Papa ಪೆತ್ತ ಬತ್ತಲು. ತಾತನಕ್ಲೆಗ್ ಕೋರಿ ಕಾದದಂಡ ಅಂಚ ತಾತ ಕೋರಿ ಮಂತೊಂದುಲ್ಲೆರ್.
ಆಯನ ಕಾಚಾಡ್ತಾರೆ ಮಾತ್ರ ಇದ್ದೀನಿ ಹೆಲ್ಪ್ ಮನ್ಪರತ್ತು.
ನಾನದ ಬತ್ತೀನಿ ಮ್ಯಾರೇಜ್ ಜನಿಕ್.
ಎನ್ನ ಮುಂಡದ ಚೋಲಿ ಜಾರು.
ಮೊಕ್ಕಲು ಮಾತ ಆಂಜೋಕುಲ್ನ ಡ್ರೆಸ್ ಎಲ್ಲ ಉಂಡದು ಸರ್ಪುಡು ಬಾರ್ದಿತ್ತೇರು ಅವಿತ ಗುರ್ಸುನ ಅದೊಂದುಂಟು. ಯಾವ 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 ಯಾವ. ನಮಸ್ಕಾರ ಮಾತಿರಿಗಳ, ನಮ್ಮ ಲೈಫ್ ಆಫ್ ತುಳುವಾಸ್ ಚಾನೆಲ್ಗೆ ಮಾತಿರಿಗಳ ಸ್ವಾಗತ. ಇನಿ ಉಂಡತೆ ನಮ್ಮ ಜಾತ್ರೆ ಮಾತ ಅಂಡು ಜಾತ್ರೆ ಪಂಡ ರಥೋತ್ಸವ ಅಂಡು. ಇನಿ ಆರಡದ ದಿನ ಅಂಚ ಇನಿ ಬಯ್ಯ ಎಂಕ್ಲೆಗ್ ಮಾತೆರಿಗಳ ದೇವಸ್ಥಾನಗ್ ಪೋವರುಂಡು. ಅವೆರ್ದು ದುಮ್ಮುಂಡತೆ ಇತ್ತೆ ನಮ್ಮ ಇಲ್ಲ ಕೈತಲೆ ಮಸ್ತ್ ಇಲ್ಲುಂಡು. ಪಂಡ ಚಿಕ್ಕನಾವಡು ಆಂಟಿನವಡು ಪೂರರ್ನಲ ಪೊಸತಿಲ್ಲ ಆತಂಡು. ಅಂಚ ಇನಿ ಮಧ್ಯಾಹ್ನದ ವನಸುಗುಂಡತೆ ಆಂಟಿನೆಲ್ಲಡೆಲೆ ಇದೇರು. ಅಂಚ ಎಂಕುಲು ಆಂಟಿನಡೆ ಇನಿ ಮಧ್ಯಾಹ್ನದ ವನಸುಗು ಪೋವೊಂದುಲ್ಲ. ಅಂಚ ಮಾತೆರ್ಲ ನೀವು ಒಟ್ಟಿಗೆ ಉಲ್ಲ. ಬಾಯ್ಸ್ ನಕ್ಲು ಮಾತ ಇತ್ತೆ ಲಕ್ಕಿ ನಾವೇ ಒಂಜಿ ಪತ್ತರ ಅಂಡ್ ಪತ್ತರ ಅಂಟೆ ಮಾತೆರ್ಲ ಲಕ್ಕೊಂದುಲ್ಲೆರು. ಯಾನು ಫ್ರೆಶ್ ಅಪ್ ಆದ್ ಇಡೀ ಬೇಲೆ ಮಂತದು ಪೂರ ಆದಾನಾಗ ಈತ್ ಪೊರ್ತಾಂಡು ನನ ಎನ್ನ ಚಾ ಮಾತಾವೋಡು. ಬೊಕ ಇನಿ ಶುಕ್ರವಾರ ಅತೆ, ಅಂಚ ನಾನ್ ವೆಜ್ ಮಾತ ದಾಲ ತಿನರೆಜ್ಜಿ, ಪೂರ ನಾನ್ ವೆಜ್ ಉಂಡವೆ ಎಂಕ್ ತಿನರೆಜ್ಜಿ. ಅಂಚ ವೆಜ್ಜೆ ತಿನ್ನೋಡುಂದುಲ್ಲ ಇನಿ. ನೇ ಎಂಕಲ್ನ ಒಲ್ಲಲ್ ಒಲ್ಲ ಪುದರ್ ಹೆಂಗೆ ಗೊತ್ತು ಪೂರ ಪೊಸತ್ತತೆ. ನಾನಿದು ಬರ್ತೀನಿ ಮ್ಯಾರೇಜ್ ಜನಿಕ್. ಪಪ್ಪ ಪೆತ್ತ ಬತ್ತಲು ಪೆತ್ತ ಬತ್ತಂಡು. ಅಂಚಾದು ಇನಿ ಇಂಡತೆ ಆಂಟಿ ನಕಲ್ ನಡೆ ಬಂತ ಪೋಪ ಮಾತೆಲ್ಲ ನಿಕ್ಕಲ್ ಎಂಕಲ್ ನಟ್ಟಿಗೆ ಬಲೆ. ಅಂಚೆನೆ ನಮ್ಮೊಟ್ಟಿಗೆ ಕಡೆ ಮುಟ್ಟೆ ಈ ವ್ಲಾಗ್ ಉಪ್ಪುಲೆ ಪನೊಂದು ಇನ್ನಿತ ವ್ಲಾಗ್ ನಾನು ಸ್ಟಾರ್ಟ್ ಮಾಡ್ತೊಂದುಲ್ಲೆ. ಇತ್ತೆ ಉಂಡತೆ ನಮ್ಮ ಟ್ವೀನ್ ಸಿಸ್ಟರ್ ನಕಲು ಅರ್ಧನೇ ಬಿಸಿ ಟುಲ್ಲೇರು. ಅಂಚ ಅಕ್ಲೆನೊರೆ ಅಂತ ತೋಪವೆ ಪೂರ ಅಂಜೋಕ್ಲೆಗೆ ನೆರೊಂದುಲ್ಲೇರು. ದಾಯಪಂಡ ಮಾತ ಡ್ರೆಸ್ಲೇನು ಉಂಡತೆ ಪಾಡ್ದು ಪಾಡ್ದು ಪೂರ ರಾಸಿ ಪಾಡ್ದಿತ್ತೇರು. ಅಂಚ ತೂಕೆ ಅನ್ನಾರ ಅಕ್ಲೇನ್ ತೋಪವೆ. ನೇ ಇನಿತ ಉಂಡತೆ ಅರ್ಧನ ಕಾಂಟ್ರಾಕ್ಟ್ ಮೊಕುಲ್ ರಡ್ ಜನ ತೊಂದರೆ. ಅಂಚೆ ನಕ್ಲೆಗೆ ಹೆಲ್ಪ್ ಮನ್ಪೆರ ಪಂಡದಲ್ಲೇ ಕುಡೋರಿ ಉಲ್ಲೆ.
ಆಯನ ಕಾಚಾಡ್ತಾರೆ ಮಾತ್ರ ಇದ್ದೀನಿ ಹೆಲ್ಪ್ ಮನ್ಪರತ್ತು.
ಏತ್ ರಾಶಿ ಗೊತ್ತುಂಡೆ ಕುಂಟು ಯಾನ ಸಾಧಾರಣ ಅರ್ಧಿ ಅಂದೆ ತುಲೆ ರಡ್ಡು ಬಲ್ಲು ಫುಲ್ ಆಂಡ್ ಇತ್ತ ಕುಡ ಆತೇ ರಡ್ಡು ಬಲ್ಲು ಇತ್ತ ಅರ್ಧರುಂಡು ಡೇ.
ಆಯನ ಕಾಚಾಡ್ದನ ಲುಂಬುನ ವಾಷಿಂಗ್ ಮಿಷಿನ್ ದೆತ್ತು ಕೊರಡು ಮಕ್ಕಳಿಗೆ.
ಅಂದ್ ಇದೇನಲ್ಲ ಮಾತ ಆಂಜೋಕುಲ್ ಸೇರ್ದು ಒಂಜಿ ವಾಷಿಂಗ್ ಮಿಷಿನ್ ದೆತ್ತು ಕೊರ್ಲೆ ಅಂದೆ. ಅಂಚೆ ಎಂಕಲ್ಲ ವಗ್ಗ ಬೇಬಿನ ಡ್ರೆಸ್ ವಗ್ಗ ಬೇಬಿನ ಡ್ರೆಸ್ ಮಾತ ಯಾನ್ ಅರ್ಧದ ಪಾಡಿಯೆ ಮೆಲ್ಲ ಇಜ್ಜೆ ಮೆಲ್ಲ ನೈಸ್ ಮಂತದ ಕಂತೆ ಅರ್ಧರೆ ಅಂಚ ಅರ್ಧ ದಾಂಡಾಯನ ರವಿತ ಗುರ್ಸುನ ಅದೊಂದುಂಟು ಕೋಡೆ.
ಕಲರು ವಿಚಿತ್ರ ಕಲರ್ ಆಯ್ತು ನಾವೇ ತಿಂದಕ್ಕಿಂದ.
ಕೋಡೆ ಬಯ್ಯ ಉಂಡತೆ ಸರ್ಪುಡು ಪಾಡ್ದಿತ್ತರು ಬಯ್ಯ ಅತ್ತದ ಮಧ್ಯಾಹ್ನ ಕಾಂಡೆ ಕಾಂಡೆನೆ ಸರ್ಪುಡು ಪಾಡ್ದಿತ್ತೇರು ನನ್ನೆಲ್ಲ ಅರ್ಧದ ಜರ ಗುರ್ಸುನ ಅದು ಒಂದುಂಟು.
ಈ ಗೋನಿಲೆನ್ ಪೂರ ಎಂಚ ಎಂಕ್ಲೆ ತೀರುಜಿನೆ ಒಯ್ತು.
ಅರ್ಧಲ ಅರ್ಧಲ ಯಾನಂತ ರಡ್ಡು ಬಲ್ಲ ಅರ್ಧ ಬಾಡಿ.
ನಾಲ್ ಆಂಜೋಕುಲ್ ನನ್ನ ಸುರು ವಾಷಿಂಗ್ ಮಿಷಿನ್.
ವಾಷಿಂಗ್ ಮಿಷಿನ್ ಕಾಸು ಒಂದು ಡಬ್ಬಿಡ್ ಪಾಡ್ದಿಲ್ಲ ನನ್ನ ಬರ್ಪಿ ವರ್ಷ ನಗದೆತ್ತು ಕೊರೋಡು ವಾಷಿಂಗ್ ಮಿಷಿನ್.
ಸೆಂಚಿದೆ ಮೂಲ ಒಂಜಿ ವರ್ಷ ಮಾಮಾರ್ದ ತೈಯೋಡು ದಾಯಿಗ್.
ಕಿತ್ತು ಭಾರಿ ವೆಚ್ಚಡುಲ್ಲ ಅಲ್ದೆ.
ಬಾಜನ್ ದೆಕ್ಕುನ.
ನಿಖಿಲ ನೀ ಅರ್ಧದ ಅವು ಪೊರ್ಲ ಅಂಡ ಪುಣ್ಯ ನಿಖಿಲ ಇಜಿನ ದಾದೆಕ್ ದಾದವು ಆಯನವ್ರ ಏನ ಕಲ್ಲಾರು ಒಯ್ತು ಒಯ್ತು ಒಯ್ಕು ಒಯ್ಕು ಪಾತದುನ್ಗೆ ದೀಚನ್ನ ದಚ್ಚುನ ಹೆಂಗ್ ಗೊತ್ತಾಂಡ್ ಅಂದೆ ಮೊಕ್ಕುಲುಂಡತೆ ಸಾನಾಗುಂಡತೆ ಇತ್ತ ನೀರ್ ದೀವೊಂದುಲ್ಲೇರು ಒಲ್ಲೆ ತೋಜ್ಜೆ ಅಂದೆ ಇತ್ತ ನೀರ್ ದೀವೊಂದುಲ್ಲೇರು ಪೊಪ್ಪನ ನೆರಡೆ ಮಾತಾಂಡ ಆಂಡಲ ಐಕ್ಲೆಗೆ ಬಿತಾರಿ ಹೋಪುಜಿ ಇಂಬೆನ ನನ್ನಲುಂಡ.
ಅಂಟು ಈ ಕುಲ್ಲು ದಚ್ಚು ಪೋ ಮನ್ಪಂದೆ.
ಆಯ್ ನೂದು ನೂದು ಕೊರ್ಪೆಗಿದೆ.
ಈ ಪೊಟ್ಟ ಪೋ.
ಆಯನ ಡ್ರೆಸ್ ಮಾತ ಅರ್ಧ ಬಾಡಿ ಆನ್.
ಐಕಾಯ್ ಖುಷಿ ಇತ್ತೆ.
ದಾದೊಂದು ಕಂತು ಕೊರಿಯನ ಮಾರೈತಿ.
ಪ್ಯಾಂಟ್ ಇಜ್ಜಿಗೆ.
ಬೇಗಿಜ್ಜೆ ಮಾತ ಬೊಕ್ಕ ಲೇಟ್ ಅದು ನೆನಪ.
ಅರ್ಧ ಎನ್ನ ಅಂಗಿ ಮಾತುಂಡು.
They ಎಂಕಲ್ಲ ಬಂಗಾರ ರಾಜ ಅಂತಲೇ ಬಂಗಾರ ರಾಜ they ಬಂಗಾರ ರಾಜ ಎಂಕ ಆಪುಜಿ ಮ್ಯಾನಂಚ ಮಿತ್ತ ಅನ್ಪುನು.
ಚಿಕ್ಕನ ಪನ್ಲೆ.
ಹೂ ಪ್ಯಾಂಟ್ ಅವೆಲ್ಲ.
ಮಾಮಿಡ ಎಂಕುಲುಂಡತ್ತೆ ಇತ್ತೆ ಆಂಟಿನೆಲ್ಲಡೆ ಪೋಂದುಲ್ಲ ಪಂಡತೆ ಕಡೆಯಾನ ಮಧ್ಯಾಹ್ನ ವನಸ್ ಎಂಕ್ಲೆಗಿನಿ ಅಲ್ಪನೆ ಅರೇಂಜ್ ಮಂದೇರು ಪಂಡದು. ವೆಜ್ ಇನಿ ನಾನ್ ವೆಜ್ ದಕ್ಲೆ ನಾನ್ ವೆಜ್ ಉಪ್ಪಂಡ ಎಂಕ್ಲೆ ಪ್ರ ವೆಜ್ ಅತೆ ಅವೇ ಕೊಂಡತೆ ಯಾನಿನಿ ಅಲ್ಪ ಪೋದು ಬಟಾಟೆ ಕಬಾಬ್ ಮನ್ಪೊಡೊಂದು ಲೈಕ್ ಇಲ್ಲರ್ದೆ ಬಟಾಟೆ ಬೊಕ್ಕ ಕಬಾಬ್ದ ಪೊಡಿ ಮಾತ ಪತೊಂದೆ ಅಂಚನೆಂದೆ ಮೊಕ್ಕಲು ಒಂದು ಇಂದು ತುಷ್ಪಲ್ಲಿದೆ ಇರೆ ಮಾತ ಇಲ್ಲರ್ದೆ ಪತೊಂದೇರು ಪೂರ ನೆಟನೆ ನಮ್ಮ ಇಲ್ಲ ಕೈತಲ್ಲ ಆನಿ ಇಲ್ಲೋ ಕೆಲ್ದನ್ ಬ್ಲಾಗ್ ಪಾಡ ಅಲ್ದೆ ಬೋರಿಂಡುದಲ್ಪ ಅವುಂದದೆ ತಾಡುಂದೆ ಕಿತು ಆನಿ ಇಲ್ಲೋ ಕೆಲ್ದ ವ್ಲಾಗ್ ಬಾರ್ದಿತ್ತದೆ ಆ ಇಲ್ಲಡೆ ಎಂಕಲ್ ಪೋಪುನಿತ್ತೆ ಅಕ್ಕಲು ಬಾಯ್ಸ್ ನಕ್ಲು ಮಾತ ನನ್ನ ಬರೋಡು ದಾಯಪಂಡ ಎಂಕಲ್ ಫಸ್ಟ್ ಮೂಲು ಬಟಾಟೆ ಕಬಾಬ್ ಮಾತ ರೆಡಿ ಆವಡತ್ತೆ ಅಕ್ಕಲು ಬನ್ನಾಗ ಐಕ್ ಎಂಕಲ್ ಬೇಗ ಬತ್ತೀನಿ. ಇಂದೆ ಇಂದು ಆಂಟಿನೆಲ್ ಇಂದು chicken ಎಲ್ ಈ ಸಲ ಪೂರ ಮಸ್ತ್ ನೆಟೆ ಇಲ್ಲ ಅದು ಬಿನ್ನೇರ್ ನಕ್ಲೆ ಬಾರಿ ಬಂಗಾಂಡ್ ಬನ್ನಾಗ ಓಲ್ ಉನ್ಪು ನಿಂದೆ ಐಜಿಗೆ ಬಿನ್ನೇರ್ ನಕ್ಲೆ ಗತದೆ.
ಅಂದ್ ಎಂಕ್ಲೈಕಿತ್ತೆ ಇನಿ ಬೈದು.
ಎಂಕಲ್ ಪೂರ ದುಂಬೆ ಶೆಡ್ಯೂಲ್ ಮಾತ್ರ ಪ್ರಿಪೇರ್ ಮಂತ್ ಬೈದೀನಿ ಅಲ್ಲೇಜ್. ಹಾಯ್ ಹಾಯ್ ಅಂದೇ ಕಿತ್ತು ನಕಲ್ ಅಮ್ಮ ಅಂದು ಮದರ್ ಇಂಡಿಯಾ.
ಮದರ್ ಇಂಡಿಯಾ ರಾಜಮಾತೆ.
ಹಾಯ್.
ಎಂಕಿದ್ದೆ ಟೀಚು ಅಲ್ಪ ನಿಂತುಂಡು ಯಾನ್ ಕೇನ ಅಲ್ಲತ್ತಿ ಬೊಕ ಮುಂದೆ ಆಯ್ತು ಪಾಡಂಚಿ. ನೈಟಿಯಾ ನೈಟಿಯಾ.
ಆಯ್ ಬ್ಯಾಂಗ್ಳೂರು ಪೋಯರಗೆ ನನ್ನ ಹಂಗ್.
ನನ್ನ ಮುಂಡದ ಚೋಲಿ ಜಾರು.
ಬೊಕ್ಕ ಪುರಲು ಪೋನಾಗ.
ಏ ಪೂಜಾ ತುಂಬೆ ಚೂರು ಪುಡು ಜಾಸ್ತಿ.
ಉಟ್ಟೆ ಉಟ್ಟೆ.
ನಮ್ಮ ಈ ಐಸ್ ಕ್ರೀಮ್ ಕನಪಾಯ ಬನ್ನಿ ಆತ ಮಕ್ಳಿಗೆ.
ಅನ್ನ ಚಕ್ಕಿಲ್ಲ ಅಂತಿತ್ತೆ.
ಎಂಕಲುಂಡತೆ ಇತ್ತೆ ಮಧ್ಯಾಹ್ನದ ವನಸಗ್ ಬಟಾಟೆ ಕಬಾಬ್ ಅಂತಂದಿಲ್ಲ ಯಾ ಪಂಡೆ ಕಡೆ ಬಟಾಟೆ ಕಬಾಬ್. ಇದು ದೀಚುಗೋಸ್ಕರ ಮಂತೀನಿ ಜಿನ ಮಂತಿದೆ. chicken ಎಲ್ಲ ಡೇ ಜಾತ್ರೆಗೊಂದು ಬೆಳ್ಳಿಲ ಕಾಜಿಲ ಬತ್ತೇರಿತ್ತೆ ವನಸಗು.
ಕಾಜು ಬಾಯ್.
ಹೋಯ್ದೆ ಅಕ್ಲೆಗ್ಲೆಜ್ಜೆ ಸೆಕೆಟ್ ತಡೆ ಪೂಜಿ ಹೋಯ್ದೆ. ಎಂಕಲ ಇರೇಟಿಜ್ಜೆ ಫುಲ್ ಆತುಂಡು ಪೂರ ಅರ್ಕ ಅರ್ಕ ದೆತೊನೊಂದುಲ್ಲ. ಪೂರ ಎಂಜಾಯ್ ಮಂತೊಂದುಲ್ಲ ರೊಟ್ಟಿಗೆ ವನಸ್ ಮನ್ಪರೆ ಕುಲ್ದು. ಅಂದ ಅಕುಲ್ ಪೂರ ನನ ಬರೋಡು ಎಂಕುಲೊರು ಬಡ ಅಂಡ ಐಕ್ ವನಸ್ ಮನ್ಪುನು. ಇತ್ತಂಡ ಎಂಕ್ಲ ವನಸ್ ಮಾತಾಂಡು ವನಸಾದ ಕರಾಯರೆ ಬೋಡಾದ ಎಂಕಲ್ ಪುರಲ್ದ ಬಚ್ಚಂಕಾಯಿನ ತಿನ್ನೊಂದುಲ್ಲ. ಕುಡ್ಲದ ಶೆಕೆಂಡತೆ ಏತುಂಡು ನಿಕ್ಲೆ ಗೊತ್ತಿಪ್ಪು ಐಕೋಸ್ಕರ ಅಂದೆ ಕೂಲರೆ ಕಂದೇರು ಪೂರೆಲ್ಲ ಎಂದ ತೇದುರೆ ಕುಲೋಂದ ಎಂಕಲು. ಎಂಕಲ್ನ ದನು ಇಜ್ಜೆ ನಿದ್ರೆ ಇಜ್ಜೆ ಅಂದ ಒಂಜಿ ತರ ಆತೆಗೆ ಅಂದ. ಎಂಕುಲು ಕಿಶನನ್ ಮಸ್ತ್ ಮಿಸ್ ಮಂತೊಂದುಲ್ಲ ಆತ ಲಕ್ಕಂಬೆ ಜೆಪ್ಪುಜಿ ಬಂತನ ನಿಕ್ಲೇನು.
ಎಂಕಲ್ನ ವೆಡ್ಡಿಂಗ್ ಆ್ಯನಿವರ್ಸರಿ ಕೈತಲ್ ಬತ್ತುಂಡು. ಮೇಟ್ ಎಂಕಲ್ನ ಮದಿಮೆದ ವರ್ಷದ ದಿನ. ಎಂಕುಲುಂಡತೆ ಮದಿಮೆದ ವರ್ಷದ ದಿನ ಕೈತಲ್ ಬನ್ನಗ family ಸಮೇತ ಮಾತೆರ್ಲ ಒಟ್ಟಿಗೆ ಕುಲ್ದು ಎಂಕಲ್ನ ಮದಿಮೆದ ವೀಡಿಯೋನು ತೂವೊಂದುಲ್ಲ. ಮಾತೆರ್ಲ ಒಟ್ಟಿಗೆ ಉಪ್ಪುನಗ ನಮ್ಮ ಫಂಕ್ಷನ್ದ ವೀಡಿಯೋಸುನು ತೂಪುನ ಒಂಜಿ ಖುಷಿಯೇ ಬೇತೆ, ಅವೆಟ್ ಉಪ್ಪುನ ಮಜಾನೇ ಬೇತೆ ಅಂದ್ ಪನೊಲಿ. ಮಾತೆರ್ಲ ತೆಲ್ತೊಂದು ಪತ್ತೊಂದು ಕಮೆಂಟ್ ಮಂತೊಂದು ಮಾತ ವೀಡಿಯೋ ತೂವೊಂದಿತ್ತ. ಮಸ್ತ್ ಖುಷಿ ಆಂಡ್ ಆ ಮೂಮೆಂಟ್. ಅಂಚ ನಿಕ್ಲೆಗ್ಲ ಈ ವೀಡಿಯೋಸ್ನು ಮಾತ ನಿಕ್ಲೆಗ್ ತೂವೊಡುಂದಿತ್ತುಂಡ ಪ್ರತಿ ಒರಿಲ ಎಂಕ್ ಕಮೆಂಟ್ ಮನ್ಪುಲೆ. ಅಪಗ ಯಾನ್ ಸಪ್ರೇಟ್ ಆದ್ ಹಳದಿದ ಬೇತೆ, ಮೆಹಂದಿದ ಬೇತೆ, ಅಂಚನೆ ಮದಿಮೆದ ಬೇತೆ ವ್ಲಾಗ್ ನಾನು ಪಾಡುವೆ. ಅಂಚೆ ಮಸ್ತ್ ಕಮೆಂಟ್ ಬೋಡು.
ಜನಲೇರು.
ಏ ಚಾಕ್ಲೇಟ್ ನಿಮಗೆ ಇಷ್ಟ ಅದ ಅವು ಬೊಕ್ಕದಿಲ್ಲಿದೆ ಇನ್ನದೇ ಪಾಂದಿ.
ಹೌದಾ? ತೋಪಾವು ತೋಪಾವು.
ಅದತ್ತ ಪಾಲ್ ಕಟ್ಟಿ.
ತೋಪಾವು ಮೇ ದಚ್ಚು ಐಸ್ ಕ್ರೀಮ್ ಅವು. ಏ ಎಂಕಲ ಕೊರ್ಲೆ, ಎಂಕಲೆಗ್ಲ ಕೊರ್ಲೆ ಎಂಬೆ ಯಾನ್ ತಿಂತು. ಎಂಕುಲುಂಡತೆ ವನಸ್ ಮಾತ ಆಂಡ್ ನಿಕ್ಕಲ್ಲ ವೀಡಿಯೋಸ್ ಮಾತ ತುಯ್ಯರ ನನ್ನ ಎಂಕಲ ಇಲ್ಲಡ ಪಿದಾಡುನು. ಇನಿ ಪಿದಾಡ್ದುಂಡತೆ ಕೂಡ ಎಂಕ್ಲೆ ಬಯ್ಯ ದೇವಸ್ಥಾನಕ್ಕೆ ಪೋವರ ಉಂಡು. ಏ ಪೆನ್ ಡ್ರೈವ್ ಬತ್ತನ್ನೆ ಅವೇರ್ದು ಬೊಕ್ಕ ಕುಡರ ನಿಕ್ಕಡ ಪನೊಂದುಲ್ಲೆ. ನಮ್ಮ ವೆಡ್ಡಿಂಗ್ ವಿಡಿಯೋ ಬೋರ್ಡ್ ಅಂಡ ಮಾತೆಲ್ಲ ಕಮೆಂಟ್ ಮನ್ಪಲೆ. ನೆಕ್ಸ್ಟ್ ಆನಿವರ್ಸರಿ ಟೈಮ್ ಪಾಡು ಕುಲ್ಲು ಮೇ ನಿನ್ನ ಕಲೇನ್ ಮತ್ತೆ ಏರ್ತು ಏರ ಕುಲ್ದೇರು ಇತ್ತಂಡದೆ ಒಂಜಿ chicken ಅಡೆ ಪೋವರ ಉಂಡು. ಅಂಚ ಅವೇರ್ದು ಬೊಕ್ಕ ಇಲ್ಲಡೆ ಪೋದು ಬೊಕ್ಕ ಎಂಕಲ್ ಪಿದಡುನು. ಅಂಚ ಅದು ವ್ಲಾಗ್ ಇಷ್ಟ ಆದಿತ್ತು ನಮ್ಮ ಮಾತೆಲ್ಲ ಲೈಕ್ ಮಂತದ ಕಮೆಂಟ್ ಮನ್ಪಲೆ. ಅಂಚೆನೆ ಬಾಯ್ ನಮ್ಮ ಮಂಡೆ ತಗೋತಿ ಸಬ್ಸ್ಕ್ರೈಬ್ ಮಾಡ್ತದೆ ಪನೊಂದು ಮಾತ್ರೆಗ್ಲ. ಬಾಯ್.
ಬರ್ಗರ್ ಬೋರ್ಡ್.
ದೆತ್ತು ಕೊರು ಪುರಾಳು.
ಕಿತ್ತು ನಮ್ಮ ಕಿಂದಕ್ಕೆ ಬಚ್ಚ ಸಿ.
ಹಾಯ್ ತಾತ, ತಾತ ಹಾಯ್ ಬನ್ನೆ, ತಾತ ಹಾಯ್ ಬನ್ನೆ.
ಎಂಕಲ್ಲ ಫಸ್ಟ್ the guest.
ನಮ್ಮ ಯೂಟ್ಯೂಬ್ the first the guest.
ಈರೆ.
ತಾತನಕ್ಲೆಗ್ ಕೋರಿ ಕಾದದಂಡ ಅಂಚ ತಾತ ಕೋರಿ ಮಂತು ಒಂದುಲ್ಲೇರು. ಏನನ್ನ ಕುಲ್ಲರ ಪನ್ಪುನಿ ತಿನಿಯರ ಅಂಡಿನಿ ಫ್ರೈಡ್ ಅತೆ ಎಂಕ್ ತಿನ್ನರ ಆಪುಜಿ.
ಇದಿನ ರಿತ್ತನೆ ಪೋತಾರೆ ಅದೇ ಆಂಟಿ ಆ ರೀತಿ ಪನ್ಪಿನಡೆ ಉಂಟ ಕಾತುದು.
ಇನಿ ಉಂಡತೆ ಎಂಕ್ಲೆಗ್ ಎಟ್ಟಿದ ಸಾರ್ ಮನ್ಪರ ಪಂಡದ್ ಎಟ್ಟಿ ಕನದ ಅಂದೆಟ್ 2 ಕೆಜಿ ಉಂಡವೆ. ಎಕ್ಕಡು ಕೈ ದೆಪ್ಪಲೆ ಬಿಸಲೆ ಎಕ್ಕಡು ತೂನಗಂದೆ ಮಸ್ತ್ ಇತ್ತಿಲ ಕೆತ್ತುಂಡು. ಇತ್ತೆ ಖಾಲಿ ಈತೆಲ್ಯ ಬಿಸಲೆ ಉಂಡತೆ ಅಂದೆ ಈತೆ ಆತೀನಿ ಖಾಲಿ. ಅಂಚೆನಿ ಎಟ್ಟಿದ ಸಾರ್ಲ ಸೇಮ ದಡ್ಡೆಲ. ಅಂಚನೆ ಎಂಕಲ್ ನಂದೆ ಚಾಕಿ ಪೂರ ಕುಲ್ಲೊಂದು ಅಪ್ಪು ದಾನೆಪ್ಪು <laughs> ದಾದಮ್ಮ ಈ ಎರೆನ್ ತೂಪುನ್ ಬೇ ಇರ್ಲಕ್ಲೆ ಇರ್ಲಪ್ಲಿ ದಿಪ್ಲಿ. ಇಂದೇ ಎಂಕಲ್ನ ಬಿಟ್ಟ ಪ್ರೆಗ್ನೆಂಟ್. ನಾನು ಅಲೆಗೊಂಜಿ ತಮ್ಮನ ವಾಡ್ರಂಡು ಅದದ್ದು ಬಿಟ್ಟ ಅದದ್ದು ಬಿಟ್ಟ. ಇಂದೇ ನಮ್ಮ ಪುಟ್ರಿ ಇಂತುಲ್ಲೆಂದೆ ಪುಟ್ರಿ ಮೂಲುಲ್ಲೆ. ದಾನೆ ಬುಲಿಪುನು.